ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ, ಆಲ್ ಬಟನನ್ನು ಪ್ರೆಸ್ ಮಾಡಿ. ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನ ಅಲ್ಬೂರು ಗ್ರಾಮ ಪಂಚಾಯಿತಿಯಲ್ಲಿ ವಿಶೇಷ ಚೇತನರ ಸಮನ್ವಯ ಗ್ರಾಮ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಈ ಸಮನ್ವಯ ಗ್ರಾಮ ಸಭೆಯಲ್ಲಿ ವಿಶೇಷ ಚೇತನರು, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿಶೇಷ ಚೇತನರು ಮತ್ತು ಆ ಒಂದು ಪಂಚಾಯಿತಿಗೆ ಸಂಬಂಧಪಟ್ಟಂಥ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಪಂಚಾಯಿತಿ ಅಧ್ಯಕ್ಷರು ಮತ್ತು ಪಂಚಾಯಿತಿ ಸದಸ್ಯರು ಮತ್ತು ಗ್ರಾಮ ಪಂಚಾಯಿತಿ ಸಿಬ್ಬಂದಿಯವರೆಗೂ ಸಹಿತ ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದು, ವಿಶೇಷ ಚೇತನರ ಹಲವಾರು ವಿಷಯಗಳು ಮತ್ತು ಹಲವಾರು ಸಮಸ್ಯೆಗಳು ಮತ್ತು ಹಲವಾರು ಸೌಲಭ್ಯ ಸೌಕರ್ಯಗಳ ಬಗ್ಗೆ ಒಂದು ಸವಿಸ್ತಾರವಾಗಿ ಚರ್ಚೆ ಮಾಡಲಾಯಿತು. ಮತ್ತು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರತಕ್ಕಂಥ ಅನುದಾನದ ಅಡಿಯಲ್ಲಿ ಕಾಯ್ದಿರಿಸಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿಶೇಷ ಚೇತನರಿಗೆ ಅನುದಾನಗಳ ಬಳಕೆ ಮಾಡಲಾಗುವುದು ಮತ್ತು ಅವರಿಗೆ ಕಾಯ್ದಿರಿಸಿದ ಐದು ಪ್ರತಿಶತ ಅನುದಾನವನ್ನು ಕಡ್ಡಾಯವಾಗಿ ಅವರಿಗಾಗಿಯೇ ಖರ್ಚು ಮಾಡಲಾಗುವುದೆಂದು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮುದುಕಪ್ಪ ಅವರು ಗ್ರಾಮ ಪಂಚಾಯಿತಿ ಸಭೆಯ ಗಮ ಗಮನಕ್ಕೆ ತಂದರು. ಹಾಗಾಗಿ ಈ ಒಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸಹಿತ ಈ ಒಂದು ಸಭೆಯಲ್ಲಿ ಹಾಜರಿದ್ದು, ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ವಿಶೇಷ ಚೇತನರಿಗೆ ಏನೇ ಸಮಸ್ಯೆಗಳಿದ್ದರೂ ಮತ್ತು ಏನೇ ಸೌಕರ್ಯ ಸೌಲಭ್ಯಗಳು ಏನಾದರೂ ಇದ್ದರೆ ಅವು ನಮ್ಮ ಪಂಚಾಯಿತಿ ಗಮನಕ್ಕೆ ತರಬೇಕು. ನಾವು ಪಂಚಾಯಿತಿಯಲ್ಲಿ ಅವುಗಳನ್ನು ಚರ್ಚೆ ಮಾಡಿ ಸಭೆಯ ಪಂಚಾಯಿತಿ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಿ ಅನುದಾನ ಬಳಕೆ ಮಾಡೋದ್ರ ಬಗ್ಗೆ, ಅನುದಾನವನ್ನು ಕಾಯ್ದಿರಿಸೋದ್ರ ಬಗ್ಗೆ ಸಭೆ ಸರ್ವಾನುಮತದಲ್ಲಿ ಚರ್ಚೆ ಮಾಡಿ ತೀರ್ಮಾನ ತೆಗೆದುಕೊಂಡು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ವಿಶೇಷ ಚೇತನರಿಗೆ ಸಹಾಯ ಸೌಕಾರ ಸೌಲಭ್ಯ ಸಹಕಾರ ನೀಡಲಾಗುವುದು. ಮತ್ತು ನಮ್ಮೆಲ್ಲ ಸರ್ವ ಸದಸ್ಯರು ಸಹಿತ ನಮ್ಮ ಗ್ರಾಮ ಪಂಚಾಯತಿ ಅಂದರೆ ಅಲಬೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ವಿಶೇಷ ಚೇತನರಿಗೆ ಸೌಲಭ್ಯ ಕೊಡಿಸುವಲ್ಲಿ ನಾವು ಯಾವತ್ತೂ ಅವರಿಗೆ ಬೆನ್ನಿಗೆ ನಿಲ್ಲುತ್ತೇವೆ. ಅವರಿಗೆ ಯಾವಾಗಲೂ ನಾವು ಸಹಕಾರದಿಂದ ಅವರಿಗೆ ನೋಡಿಕೊಳ್ಳುತ್ತೇವೆ. ಮತ್ತು ಯಾವುದೇ ಸಮಸ್ಯೆ ವಿಕಲಚೇತನರಿಗಿದ್ದರೂ ಸಹಿತ ನಮ್ಮ ಗ್ರಾಮ ಪಂಚಾಯತಿ ಗಮನಕ್ಕೆ ತರಬೇಕು ಅಂಥೇಳಿ ಪಂಚಾಯತಿ ಅಧ್ಯಕ್ಷರು ಆದಂಥ ಶ್ರೀ ರಾಮಲಿಂಗಾರೆಡ್ಡಿ ಸದಸ್ಯರು ಮತ್ತು ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಸಿಬ್ಬಂದಿಗಳು ಈ ಒಂದು ಸಭೆಯ ಗಮನಕ್ಕೆ ತಂದರು. ಹಾಗಾಗಿ ಈ ಒಂದು ಪಂಚಾಯತಿ ಸಮನ್ವಯ ಗ್ರಾಮ ಸಭೆಯಲ್ಲಿ ಅಂದರೆ ವಿಶೇಷ ಚೇತನರ ಸಮನ್ವಯ gramasabhe, ಈ ಒಂದು gramasabhe ರಾಜ್ಯಾದ್ಯಂತ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಕಡ್ಡಾಯವಾಗಿ ಮಾಡುವಂತೆ ಸರ್ಕಾರದ ಆದೇಶ ಇರುವುದರಿಂದ, ಮಾನ್ಯ ನಿರ್ದೇಶನಾಲಯದ ಆದೇಶ ಇರುವುದರಿಂದ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಮತ್ತು ನಗರ ಪ್ರದೇಶದಲ್ಲಿ ನಗರ ಪುನರ್ವಸತಿ ಕಾರ್ಯಕರ್ತರು ಕಡ್ಡಾಯವಾಗಿ ಸಮನ್ವಯ ಗ್ರಾಮ ಸಭೆಯನ್ನು ನಡೆಸ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಅಂಗವಿಕಲ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಂಥ ಗ್ರಾಮ ಪಂಚಾಯಿತಿಗಳ ಈ ಒಂದು ಗ್ರಾ ವಿಶೇಷ ಸಮನ್ವಯ ಗ್ರಾಮ ಸಭೆಯ ವರದಿಗಳನ್ನು ಪ್ರಸಾರ ಮಾಡಿ ಎಲ್ಲರ ಗಮನಕ್ಕೆ ತರಲಾಗಿದ್ದು, ಹೀಗಾಗಿ ಅದೇ ತ ಅದೇ ರೀತಿಯಾಗಿ ಗ್ರಾಮ ಪಂಚಾಯತಿ ಅಲಬೂರಿನ ಗ್ರಾಮ ಪಂಚಾಯತಿ we are W ಮತ್ತು ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಾದ ಯಮನಪ್ಪ ಬೆಳಕುರ್ಕಿ ಬೆಳಗುರ್ಕಿಯವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಕೆ ಈ ಒಂದು ಯೂಟ್ಯೂಬ್ ಚಾನಲ್ ಗಮನಕ್ಕೆ ತಂದಿರುವುದರಿಂದ ಈ ಒಂದು ವರದಿಯನ್ನು ಪ್ರಸಾರ ಮಾಡಲ ಮಾಡಲಾಗುತ್ತಿದೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ವಿಶೇಷಚೇತನರ ಸಮನ್ವಯ ಗ್ರಾಮ ಸಭೆಯಲ್ಲಿ ರಾಮಲಿಂಗಾರೆಡ್ಡಿ ಸದಸ್ಯರು, ತಿಮ್ಮಮ್ಮ ಮತ್ತು ಗ್ರಾಮ ಪಂಚಾಯಿತಿ ಎಲ್ಲರ ಸದಸ್ಯರು, ಸಿಬ್ಬಂದಿಗಳು M R W Basavaraj, K Beerappa, Gorebal, Hanumantha ಗಿಣಿನವರ್, ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತ ಯಮನಪ್ಪ ಬೆಳಗುರ್ಕಿ, ಹಾಗೆಯೇ ಪಂಚಾಯಿತಿ ಸಿಬ್ಬಂದಿಗಳು ಮತ್ತು ಪಂಚಾಯಿತಿ ವ್ಯಾಪ್ತಿಯ ಅಂಗವಿಕಲ ಮುಖಂಡರು ಸಹಿತ ಈ ಒಂದು ಸಭೆಯಲ್ಲಿ ಹಾಜರಿದ್ದರು. ಈ ಒಂದು ಕೊಡ ವರದಿ ಕೊಟ್ಟಂಥ ಯಮನಪ್ಪ ಗೋ ಬೆಳಗುರ್ಕಿಯವರಿಗೆ, ಅಂದರೆ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಅಲಬೂರು ಗ್ರಾಮ ಪಂಚಾಯಿತಿಯವರಿಗೆ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲಿಂದ ವರದಿ ಕೊಟ್ಟಿದ್ದಕ್ಕಾಗಿ ಅವರಿಗೂ ಸಹಿತ ಧನ್ಯವಾದಗಳು ಸಲ್ಲಿಸುತ್ತಾ ಈ ಒಂದು ವರದಿಯನ್ನು ಪ್ರಸಾರ ಮಾಡುತ್ತಿದ್ದೇವೆ. ಇದೇ ರೀತಿ ರಾಜ್ಯದಲ್ಲಿ ಯಾವುದೇ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆದಂಥ ಗ್ರಾಮ ಗ್ರಾಮೀಣ ವಿಕಲಚೇತನರ ವಿಶೇಷ ಗ್ರಾಮ ಸಭೆ ಅಂದರೆ ಸಮನ್ವಯ ಗ್ರಾಮ ಸಭೆಯ ವರದಿಗಳನ್ನು ಪ್ರಸಾರ ಮಾಡಬೇಕಾದ ಆಗಿದ್ದಲ್ಲಿ ಅಂಗವಿಕಲ ಅಂತರಾಳ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್ ಬಳಗ ಯೂಟ್ಯೂಬ್ ಚಾನಲಿನ ವಾಟ್ಸಪ್ ನಂಬರಿಗೆ ಸಂಪರ್ಕಿಸಿ ತಮ್ಮ ವರದಿಗಳನ್ನು ಹಂಚಿಕೊಳ್ಳಬಹುದು. ನಾವು ಪರಿಶೀಲಿಸಿ ಅಂಥ ವರದಿಗಳನ್ನು ಪ್ರಸಾರ ಮಾಡ್ತೇವೆ. ಹಾಗಾಗಿ ಈ ಒಂದು ವರದಿ ಕೊಟ್ಟು ಈ ಒಂದು ವರದಿ ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನ ಅಲಬೂರು ಗ್ರಾಮ ಪಂಚಾಯಿತಿ ಇಲ್ಲಿ ನಡೆದಂಥ ವಿಶೇಷ ಸಮನ್ವಯ ಗ್ರಾಮ ಸಭೆಯ ವರದಿಯಾಗಿದ್ದು, ಈ ಒಂದು ವರದಿ ತಮಗೆ ಪ್ರಸಾರ ಮಾಡಿ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
U A W main important. ಎಲ್ಲರೂ ಒಂದು ಪಂಚಾಯತಿ ನಮ್ಮ ಸಿಬ್ಬಂದಿಗಳು ಇರ್ತಾರೆ, ಎಲ್ಲ ಇಡೀ ಮೂವತ್ತು ಪಂಚಾಯತಿ. ಹಂಗಾಗಿ ತಾವು ಎಲ್ಲಿ ನಮ್ಮ ವಿಕಲಚೇತನರಲ್ಲಿ ಮನೇಲೆ ಕುಂತು ಪೂರ್ತಿ ಹೊರಗೆ ಬಂದಿರಾಗಲ್ಲ ಅಂಥವರಿಗೆ ನಮ್ಮ ಮೂಲ ಸೌಲಭ್ಯಗಳನ್ನು ನಾವು ಹೇಳೋದವರಿಗೆ, ಏ ನಾವು ವಿಕಲಚೇತನ ಇದೀವಿ, ಮನೇಲಿ ಇದೀವಿ, ನಮ್ಮ ಯಾರು ನೋಡಾಗಲ್ಲ ಅಂತ ನೀವು ತಿಳ್ಕೊಬಾರ್ದು. ನಮಗಾಗಿ ಒಂದು ಇಲಾಖೆ ಐತಿ, ನಮಗಾಗಿ ಒಂದು ಆಫೀಸ್ ಐತಿ, ನಮಗಾಗಿ ಒಂದು ಮೂಲ ಸೌಲಭ್ಯಗಳಿದೆ. ಹಂಗಾಗಿ ಸರ್ಕಾರದಿಂದ ಸ ಈಗ ಅವ್ರಕ್ಕಿಂತ ನಾವು ಫಸ್ಟು ನಮ್ಮ ವಿಕಲಚೇತನ ನಾವು ನಮ್ಮ ವಿಷಯಗಳು ಏನಿದಾವ ನಾವು ತಿಳ್ಕೊಬೇಕು ಫಸ್ಟು. ಈಗ ಯಮುನಾಪುರ ಎಲ್ಲ ಹೇಳಿದರು, ನಮ್ಮ ಸರ್ಕಾರನೇ ಒಬ್ಬ ಯು ಎ ಡಬ್ಲ್ಯೂ ಆಗಿ ಕೆಲಸ ಮಾಡ್ಬೇಕಂತ ಘೋಷಣೆ ಎರಡು ಸಾವಿರ ಎಂಟು ಎರಡು ಸಾವಿರ ಒಂಬತ್ತರಿಂದ ಎರಡು ಸಾವಿರ ಏಳು ಎರಡು ಸಾವಿರ ಎಂಟರಿಂದ ಆಗೈತೆ. ಪ್ರತಿಯೊಬ್ಬ ವಿಕಲಚೇತನರು ಪಂಚಾಯತಿಯಲ್ಲಿ ಕೆಲಸ ಮಾಡೋದು. ಇವರೇ ಹಳ್ಳಿ ಹಳ್ಳಿಗೆ ಹೋಗಿ, ಮನೆ ಮನೆಗೆ ಹೋಗಿ ಸರ್ಕಾರದಿಂದ ಸೌಲಭ್ಯಗಳನ್ನು ನಿಮ್ಗೆ ಅರಿವು ಮೂಡಿಸೋದು.
ಕೊಡ್ಬೇಡ್ರಿ, ನಮ್ಮ ಸರ್ಕಾರದಲ್ಲಿ ಕೆಲಸ ಮಾಡ್ತಾಯಿದೀವಿ, ನಮಗೆ ಏನಾರ ಯಾರಿಗೆ ತೊಂದರೆ ಬರಂಗ ಎಲ್ಲ ಸೌಲಭ್ಯಗಳನ್ನು ಧರಿಸಿಕೊಳ್ಳೋ ಜವಾಬ್ದಾರಿ ನಮ್ದು ಇರ್ತದೆ. ಅದೇ ರೀತಿಯಾಗಿ ತಾವುಗಳು ಯಾವುದೇ ದುಡಿಮೆ ಮಾತ್ರ ಬಿಡಬಾರ್ದು, ನಿಮ್ಮ ನಿಮ್ಮ ಕರ್ತವ್ಯ ನೀವು ಮಾಡೋದು ನೀವು ಮಾಡ್ತಿರ್ಬೇಕು. ಯಾಕಂದರೆ ನೀವು ಇದು ಭೂಮಿ ಮೇಲೆ ನಾವು ಬಂದೀವಿ, ಏನಾರ ಒಂದು ಸಾಧನೆ ಮಾಡಬೇಕು. ನಾವು ಅಂಗವಿಕಲರಿದ್ದೀವಿ, ನಾವು ಮಾನಸಿಕ ಇದೀವಿ, ನಮ್ಮನ್ನ ಯಾರು ನೋಡ್ಕೊಂತಾರ, ನಮ್ಮ ಪರಿಸ್ಥಿತಿ ಹಂಗ ಅಂತ ಯಾರು ಅರ್ಥ ಮಾಡ್ಕೊಬೇಡ್ರಿ. ಯಾಕಂದರೆ ಹುಟ್ಟಿದೆಯವರು ಹುಲ್ಲು ಮೇಯ್ಸಗಲ್ಲ, ನಾವು ಅದ್ರಲ್ಲಿ ಶ್ರಮ ಪಡಬೇಕು. ಶ್ರಮ ಪಡೆದ ಮೇಲೆ ನಾವು ನಮ್ಮ ದುಡಿಮೆ ಶಕ್ತಿ ನಾವು ದುಡ್ಡು ತೋರಿಸ್ಬೇಕಂದ್ರೆ ನಮ್ಮ ಕಾಲ ಮೇಲೆ ನಾವು ನಿಂದಿರ್ಬೇಕು ಫಸ್ಟ್. ನಾವು ಅಂಗವಿಕಲರಿದ್ದೀವಪ್ಪ, ನಾವು ಯಾಕೆ ಕೆಲಸ ಮಾಡಬೇಕು ಅಂತ ಹಂಗೆ ಹಂಗೆ ಅನ್ನಂಗಿಲ್ಲ. ಆದರೆ ನಾವು ಸಮಾಜಕ್ಕೆ ಯಾರು ಹೆಂಗೆ ಬದುಕ್ತಾರ ಅದಕ್ಕಿಂತ ಚೆನ್ನಾಗಿ ಬದುಕಬೇಕಾಗೈತೆ. ನಾವು ನಾವು ಮಾರ್ಗದರ್ಶನ ಕೊಡ್ಬೇಕಾಗೈತಿ. ಆ ಮಾರ್ಗದರ್ಶನ ಎಲ್ಲ ಎಲ್ಲ ರೀತಿಯ ಅದು ಇಲ್ಲ ಕಾ ನೋಡಪ್ಪ, ಹ್ಯಾಂಡಿಕ್ಯಾಪ್ಟ್ ಆದ್ರೆ ಸಮಗೆ ಅದು ಬೇಸ್ ದುಡ್ಕೊಂಡ್ ತಿಂತ ನೋಡೋ ಬರಲ್ಲ, ಎಲ್ಲ ಈಗ ಎಲ್ಲರಿಗಿಂತ ಬೇಸ್ ಅದನ್ನಲ್ಲಪ್ಪ ಅಂಬ ನಾವು ತೋರಿಸ್ಕೊಡ್ಬೇಕು. ನಮ್ಮ ಸರ್ಕಾರ ಸೌಲಭ್ಯ ಹೆಂಗೆ ಬ ಬರ್ತದೆ, ನಿರಂತರವಾಗಿ ಬರ್ತವೆ, ಸರ್ಕಾರ ನಮ್ಮನ್ನು ಕೈ ಬಿಡಲ್ಲ. ಸರ್ಕಾರದ ಜೊತೆಗೆ ನಾವು ಸ್ವಾವಲಂಬಿಯಾಗಿ ಜೀವನ ಮಾಡಬೇಕು. ಸ್ವಾವಲಂಬಿ ಜೀವನ ಪಂಚಾಯತಿದ್ದು ಏನು ಕೊಡಿಸಿಲ್ಲ, ಏನು ಕೊಡಿಸಿಲ್ಲ, ಏನು ಕೊಡಿಸಿಲ್ಲ ಅಂತ ಅಂತಾರೆ. ಅದು ಬಜೆಟ್ ಹಂಗೆ ಉಳಿಯುತ್ತೆ. ಅದು ಯಾರು ಯಾರೇನು ಮುಟ್ಟಕ್ಕಾಗಲ್ಲ, ನಮ್ಮ ಅಂಗವಿಕಲರ ರೊಕ್ಕ ಯಾರು ಒಂದು ರೂಪಾಯಿ ಮುಟ್ಟಕ್ಕಾಗಲ್ಲ. ಅದೇನಪ್ಪ ನಮ್ಮ ಅಂಗವಿಕಲರಾಗೆ ಬಳಸ್ತಾರೆ, ಅದನ್ನು ಬೇರೆಗೆ ಯೂಸ್ ಮಾಡೋಕ್ಕಾಗಲ್ಲ. ಈಗ ಅದೇ ಹಂಗೆ ಉಳತ್ತೆ. ಈಗ ಕೆಲವೊಬ್ಬರು ಮಂದಿ ಏನು ಉಡ್ಸಕಚ್ಚಾರ, ಏ ಅಂಗವಿಕಲರಾಗಲೇ ಇದು ಮಾಡಕಚ್ಚಾರ, ಕೊಡವಡ್ರು ಅದು ಮಾಡವಡ್ರು ಗಿಡ್ರು ಮಾಡ್ರು ಅಂತ ಕೆಲವು ಪುಕಾರ ಪುಕಾರ ಎಬ್ಬಿಸ್ಬಿಟ್ರ. ಆ ಪುಕಾರ ಎಬ್ಬಿಸೋಕೆ ಕಿವಿ ಕೊಡಬಾರ್ದು ನಾವು. ಯಾಕಂದ್ರೆ ನಾನು ಹದಿನೈದು ವರ್ಷದಿಂದ ಕೆಲಸ ಮಾಡಿ ನಿಮ್ಗೆ ಏನಾರು ಒಂದರ ಧಕ್ಕೆ ಬರುತ್ತೆ, ಒಂದು ಧಕ್ಕೆ ಬರ್ಲಾರಿಗೆ ನಾನು ನೋಡ್ಕೊಂಡಿದ್ದೀನಿ. ಬಂದು ಬೀದಿ ಬೀದಿ ಬಂದು ಎಲ್ಲೆಲ್ಲಿ ಅದಾರ ಅಂತೇಳಿ ನಾವು ಗುರುತಿಸಿ, ಅವಾಗ ಗುರುತಿಸಿ ಸರ್ಕಾರದ ಹೇಳಿದ ಪ್ರಕಾರ ನಾವು ಮಾಹಿತಿ ಕೊಟ್ಕಂತ ಬಂದೀವಿ. ಈಗಲಾದ್ರೂ ಸಮಯ ಸರ್ಕಾರ ಏನು ಮಾಹಿತಿ ಕೇಳುತ್ತೆ ಅದನ್ನು ಮಾಡ್ತದೆ. ಈ ಸರ್ಕಾರ ಏನೈತಿ ಗ್ರಾಮ ಸಭೆ ಮಾಡಬೇಕು ಅಂತ ಅಲ್ಲಿ ನಮ್ಮ ಇಲಾಖೆಯಿಂದ ಆದೇಶ ಬಂದಕ್ಕೆ ಈಗ ಪ್ರತಿ ವರ್ಷ ಮಾಡ್ಬೇಕಾಗಿತ್ತು. ಇವತ್ತು ನಾವೇನು ಸಂಘ ಸಂಸ್ಥೆಗಳು ಹೊರಗಡೆಯಲ್ಲಿ ಗುರುತಿಸಬೇಕಿಲ್ಲ. ನಾವೇನಪ್ಪ ಅಂದರೆ ಸರ್ಕಾರ ರೂಲು ರೂಲ್ಸು ಬಿಟ್ಟು ಬೇರೆ ಏನು ಮಾಡೋಕ್ಕೆ ಬರಲ್ಲ. ಅದೇ ರೀತಿಯಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಜನ ಲೀಸ್ಟ್ ಕಳಿಸಿದ್ದೀನಿ ನಾನು ರಾಯಚೂರಿಗೆ, ಎಂಟು ಜನದ ಕಳಿಸೀನಿ. ಅವ್ರು ಎಂಟು ಜನದ ನಾವೆಲ್ಲ ಸೆರೆಬ್ರಲ್ ಪಾಲಿಸಿ ಅಂತಿದ್ರು, ಮತ್ತೆ ಬೇರೆಯವ್ರಿಗೆ ಬರಲ್ಲ ಅದು. ಸೆರೆಬ್ರಲ್ ಪಾಲಿಸಿ ಅಂದರೆ ಅದು ಅದ್ರ ಡಾಕ್ಟ್ರ್ ಕೊಟ್ಟಿರ್ತಾನೆ, ಸರ್ಟಿಫಿಕೇಟ್ ಕೊಟ್ಟಿರ್ತಾನೆ, ಅಂಥವ್ರಿಗೆ ಮಾತ್ರ ಮಾಡಿಸ್ಕೊಟ್ಟಿದ್ದೀನಿ. ಅಂಥವ್ರು ಯಾರಿಗೆ ನಾನು ಲೀಸ್ಟ್ ಪ್ರಕಾರ ಸರ್ವೆ ಮಾಡಿದ ಪ್ರಕಾರ ಮನೆ ಮನೆಗೆ ಹೋಗಿ ಸರ್ವೆ ಮಾಡಿದ್ದೀನಿ. ನಾವು ಮೊದಲಿಂದ ಏಳ್ನೂರ ಐವತ್ತು ರೂಪಾಯಿಲಿಂದ ಕೆಲಸ ಮಾಡ್ಕೊಂತ ಬಂದಿದ್ವಿ ನಾವು. ಈಗೆಲ್ಲ ಏಳು ಏಳ್ನೂರ ಐವತ್ತು ರೂಪಾಯಿಗೆ ಅವಾಗ ಮನೆ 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 ತಿರುಗಿ ಗುರುತಿಸಿ ಪ್ರತಿ.